ಧರಣಿ ಪಾಲಕೆ ತರಳವಿಲ್ಲ, ಧರಣಿ ಪಾಲಕೆ ತರಳವಿಲ್ಲ, ತನಗೆ ಶರದಿಯೋರೊಳೆ ಸುಳ್ಳಲ್ಲ, ತನಗೆ ಶರದಿಯೋರೊಳೆ ಸುಳ್ಳು.
ಈಗ ಮಾಡಿದ್ರೆ ಹೇಗೆ?
ಅರಸನಾಳತಿ ತೋರಿ ಮುಂದಿನ ತಾಯ ವಂಚಿಸಿ ಎನ್ನುತ್ತ ಮೆರೆಯುವೆ ನಾನು. ತಾಯ ವಂಚಿಸಿ ಎನ್ನುತ್ತ ಮೆರೆಯುವೆ ನಾನು.
ತಲೆಯ ವಂಚಿಸಿ
ಧರಣಿ ಪಾಲಕೆ ತರಳಲಿಲ್ಲ, ತನಗೆ ಶರದಿಯರೊಳ್ಳೆ ಸುಳ್ಳಲ್ಲ, ತನಗೆ ಶರದಿಯರೊಳ್ಳೆ ಸುಳ್ಳಲ್ಲ.
ಅರಸನಿಗೆ ಗಂಡು ಸಂತಾನ ಇಲ್ಲ, ಇರುವಳೊಬ್ಬಳೇ ಶರದಿ. ಓಯ್, ಆ ಶರದಿಯನ್ನ ಕಂಡು ನನಗಾಗ್ಲಿಕ್ಕಿಲ್ಲ, ನನ್ನನ್ನು ಕಂಡ್ರೆ ಅವಳಿಗೂ ಆಗೋದಿಲ್ಲ. ಹಾಗಂತ ನಮಗಿಬ್ಬರಿಗೂ ಯಾವ ದ್ವೇಷ ಇಲ್ಲವೇ ಇಲ್ಲ. ನನ್ನ ಮನಸ್ಸು ಹೇಳುವುದು ಹೀಗೆ, ಹೇಗಾದರೂ ಮಾಡಿ ಆ ಶರದಿಯ ಕತೆ ಮುಗಿಸಲೇಬೇಕು. ಇದು ನನ್ನ ಯೋಜನೆ. ಒಬ್ಬ ಹೆಳವನಾದ್ರೂ ತೊಂದರೆ ಇಲ್ಲ, ಕಟ್ಟಿ ಮದುವೆ ಮಾಡಿಸಿದ್ರೆ ಅವಳು ಬದುಕಲಾಗಿ ಹೋಗ್ಲಿ. ಯಾರು ಕೇಳ್ತಾರೆ? ಅಲ್ಲ, ಅವಳ ಕತೆ ಮುಗಿಸಬೇಕಷ್ಟೇ. ನನಗೆ ಬೇಕಾಗಿದ್ದು ವೈಶಾಲಿಯ ಪುರ. ಅರಸರನ್ನ ಕೊಲ್ಲುವುದು ಹೆಚ್ಚೊತ್ತು ಕೆಲಸ ಅಲ್ಲ ನನಗೆ. ಇವಳು ಶರದಿ ಗೆಜ್ಜೆ ಕಟ್ತಾಳೆ, ಗೆಜ್ಜೆ ಕಟ್ತಾಳ. ಕಟ್ಟಿದ ಗೆಜ್ಜೆಯನ್ನ ಹೇಗಾದ್ರೂ ಮಾಡಿ ಬಿಡಿಸಲೇಬೇಕು. ಈ ತೀರ್ಮಾನಕ್ಕೆ ನಾನು ಬಂದವ. ಗೆಜ್ಜೆ ಕಟ್ಟಿಯ, ಗೆಜ್ಜೆ ಕಟ್ಟಿಯ, ಯಾಗ ಕಟ್ಟಿಯ ನೋಡ್ತೇನೆ.